ಒಂದು ಕಡೆ S S L C exam ಇದೆ, ಆ ಟೈಮಿಗೆ ಪಾಪ ಮಕ್ಕಳಿಗೆ ತೊಂದರೆ ಆಗಲ್ವಾ ಅಂತ.
ಅಯ್ಯಯ್ಯೋ, ನಮ್ಮ ಉದ್ದೇಶ ಮಕ್ಕಳಿಗೆ ತೊಂದರೆ ಆಗಬೇಕು ಅಂತಲ್ಲ, ಆರೂವರೆ ಕೋಟಿ ಕನ್ನಡಿಗರಿಗೆ ಅವ್ರ ಬೇಡಿಕೆ ಈಡೇರಬೇಕಲ್ಲ.
ಹಾಂ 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 ಹಾಂ
ಅದರಿಂದ ಒಂದು ದಿವಸ ಮುಂದಕ್ಕೆ ಹೋಗಲಿ ಪರೀಕ್ಷೆ, ಏನಾಗೋದಿಲ್ಲ.
ಹಾಂ ಕುಮಾರ್ ಬ ಇವರು ಮಧು ಬಂಗಾರಪ್ಪ ಅವ್ರು ನಿಮ್ಮ ಹತ್ರ ಮನವಿ ಮಾಡ್ಕೋತೀವಿ ಅಂತಿದ್ರು, ಅವತ್ತು ಬದಲಾವಣೆ ಮಾಡೋ ಪ್ರಶ್ನೆ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಬಾಪ, ಮಧು ಬಂಗ ಮಧು ಬಂಗಾರಪ್ಪ ಒಳ್ಳೆ ಮನುಷ್ಯ, ಅವ ಯಾವತ್ತೂ ಬಂದು ವಿರೋಧ ಮಾಡಿಲ್ಲ.
ಹಾಂ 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 ಹಾಂ
ನಮಗೇನು ಬಂದ್ರಿಂದ ತೊಂದರೆ ಆಗಲ್ಲ ಅಂಥೇಳಿ ಮಧು ಬಂಗಾರಪ್ಪ ಹೇಳಿದ್ದಾರೆ.
ಮಕ್ಳಿಗೆ ತೊಂದರೆ ಆಗುತ್ತೆ ಅಂತ ಹಾಂ
ಮಧು ಬಂಗಾರಪ್ಪನ ಅಪ್ಪ ಬಂಗಾರಪ್ಪ ನಾನು ಭಾಳ ಸ್ನೇಹಿತರು.
ಹಾಂ ಹಾಂ ಹಾಂ
ಯಾವ ಮಕ್ಕಳಿಗೂ ತೊಂದರೆ ಆಗಲ್ಲ.
ಹಾಂ
ಇದು ಶನಿವಾರ, ನಾಲ್ಕನೇ ಶನಿವಾರ, ಗೊತ್ತಾಯ್ತಾ?
ಹಾಂ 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 ರಜೆ ಇರ್ತದಂತನಾ?
ನಾಲ್ಕನೇ ಶನಿವಾರ ರಜಾ. ಆದ್ದರಿಂದ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡೋದು ಬೇಡ.
ಹಾಂ
ಗೌರವವಾಗಿ ಗಂಭೀರವಾಗಿ ಈ ರಾಜ್ಯಕ್ಕೋಸ್ಕರ ಎಲ್ಲ ತ್ಯಾಗಕ್ಕೂ ಸಿದ್ಧರಾಗಬೇಕು.
ಹಾಂ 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 ಹಾಂ
ಕನ್ನಡ ಬಿಟ್ಟು ಇನ್ನೇನಿದೆ ರೀ?
ಹಾಂ ಹಾಂ ಹಾಂ
ಕನ್ನಡ ಬಿಟ್ಟು ಹೇಳಿದೇನಿದೆ? ಕನ್ನಡಕ್ಕಿಂತ ಯಾವ್ದು ದೊಡ್ಡದು?
ಹ್ಞೂ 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 ಹ್ಞೂ
ನಿಲ್ರಿ ಒಂದು ದಿವಸ, ಪರೀಕ್ಷೆ ನಿಂತರು ನಿಲ್ಲಿ, ಏನಾಗುತ್ತೆ? ಮಕ್ಕಳಿಗೆ ಇನ್ನೊಂದು ದಿವಸ ಚೆನ್ನಾಗಿ ಓದ್ಕೊಳ್ಬೋದು.
ಹ್ಞೂ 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 ಹ್ಞೂ.
ಕೊಡಿ ಮುಂದಕ್ಕೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.